ಹಲೋ ಸ್ನೇಹಿತರೆ, ಸ್ನೇಹಿತೆ ಕನ್ನಡ ಚಾನಲ್ಗೆ ಪ್ರೀತಿಯ ಸ್ವಾಗತ. ಅಮ್ಮನ ಮನೆ ರೆಡಿ ಆಗ್ತಿದೆ ಅಲ್ವಾ, ಅದರದ್ದು ಒಂದು ಮೆಮೊರಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಸೊ ಅಮ್ಮನ ಮನೆ ರೆಡಿಯಾಗಿದ್ದನ್ನೆಲ್ಲ ಒಂದೊಂದು ಕ್ಲಿಪ್ಗಳನ್ನ ತೊಗೊಂಡು ಹಾಗೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಗೋಡೆ ಎಲ್ಲ ಕಟ್ಟೋದಕ್ಕೆ ಶುರು ಮಾಡಿದ್ರಲ್ವ, ಆವಾಗ ಒಂದು ಕ್ಲಿಪ್ನ ತೊಗೊಂಡಿದ್ದು. ಸೊ ಆವಾಗ ಅಮ್ಮ ಹತ್ರ ಕೇಳಿಬಿಟ್ಟು ಒಂದು ವಿಡಿಯೋ ಶೇರ್ ಮಾಡೋಕ್ಕೆ ಕೇಳಿದ್ದೆ. ಸೊ ಆವಾಗ ಶೇರ್ ಮಾಡಿದ್ದು. ನಾನು ಬಾಗಿಲು ಪೂಜೆ ಮಾಡಿದ್ದು ವಿಡಿಯೋ ಎಲ್ಲ ಹಾಕಿದ್ದೆ, ಅಂದರೆ ಹೊಸ್ತಿಲು ಎಲ್ಲ ಪೂಜೆ ಮಾಡಿದ್ವಲ್ವ, ಆವಾಗ ಮನೆ ಯಾವ ಥರ ರೆಡಿಯಾಗಿದೆ ಅಂತೇಳ್ಬಿಟ್ಟು ಶೇರ್ ಮಾಡಿದ್ದೆ. ಆದರೂ ಸ್ಟಾರ್ಟಿಂಗಿಂದ ಇರಲಿ ಅಂತೇಳ್ಬಿಟ್ಟು ಈ ಚಾನಲಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇದು ಮನೆಗೆ ಕಾಂಕ್ರೀಟ್ ಹಾಕಿದ್ರಲ್ವ ಅವತ್ತು ತೆಗೆದಿದ್ದು. ಅದಾದಮೇಲೆ ಅಕ್ಕ ಅವರು ಕೂಡ ಒಂದು ಸಲ ಮನೆ ನೋಡೋಣ ಅಂತ ಬಂದಿದ್ದರು. ಬಂದಾಗ ಅವರು ಕೂಡ ಒಂದು ವಿಡಿಯೋನ ನನಗೆ ಕಳಿಸಿದ್ರು, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಯಿತು. ಫಸ್ಟ್ ಇದು ಪ್ಲ್ಯಾನಿಂಗು ಆರ್ ಸಿ ಸಿ ಮನೆ ಅಂತ ಏನು ಪ್ಲ್ಯಾನ್ ಮಾಡಿರಲಿಲ್ಲ. ಫಸ್ಟ್ ಒಂದು ಶೀಟ್ ಮನೆ ಮಾಡೋಣ ಅಂತಲೇ ಅಂದ್ಕೊಂಡ್ವಿ, ಹಂಗೆ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವು. ಆಮೇಲೆ ಕಟ್ಟೋದೇ ಉಂಟಲ್ವ ಅಂತ ಹೇಳ್ಬಿಟ್ಟು ಆರ್ ಸಿ ಸಿನೇ ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಾಯಿತು. ಹಾಗೆಯೇ ಸಿಮೆಂಟ್ ಇಟ್ಟಿಗೆ ಅಂತ ಪ್ಲ್ಯಾನ್ ಮಾಡಿದ್ದು, ಅದು ಕೂಡ ಕೆಂಪು ಇಟ್ಟಿಗೆಯಿಂದನೇ ಕಟ್ಟೋ ಥರ ಆಯಿತು. ನಂಬರ್ ಇಟ್ಟಿಗೆ ಬರುತ್ತಲ್ಲ ಅದೂ ತುಂಬಾ ಚೆನ್ನಾಗಿ ರೆಡಿ ಆಯಿತು ಮನೆ, ತುಂಬಾ ಖುಷಿ ಆಯಿತು. ಮನೆ ಅಂತೂ ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಹೇಗೆ ರೆಡಿಯಾಗಿದೆ ಅನ್ನೋದನ್ನು ಹೋಮ್ ಟೂರ್ ಥರ ಮಾಡಿಬಿಟ್ಟು ಶೇರ್ ಮಾಡ್ತೀನಿ. ಇದು ಅಡುಗೆ ಮನೆಗೆ ಕಿಟಕಿ ದೊಡ್ಡದಾಗಿ ಇಟ್ಟಿದ್ದಾರೆ. ಅಡುಗೆ ಮನೆಗೂ ಕೂಡ ಗಾಳಿ ಬೆಳಕಿಗಂತೂ ಎಲ್ಲೂ ಕೂಡ ಕೊರತೆ ಇಲ್ಲ, ತುಂಬಾ ಚೆನ್ನಾಗಿದೆ ಗಾಳಿ ಬೆಳಕು. ಇದು ಒಂದು ಚಿಕ್ಕದಾಗಿ ದೇವ್ರ ಮನೆ. ದೇವ್ರ ಮನೆಯೂ ಇವಾಗ ಎಲ್ಲದನ್ನೂ ಆಲ್ಮೋಸ್ಟು ಪ್ಲಾಸ್ಟಿಂಗ್ ಎಲ್ಲ ಆಗಿ ರೆಡಿ ಆಗಿದೆ. ಅದನ್ನು ಕೂಡ ನಾನು ಮುಂದೆ ತೋರಿಸ್ತೀನಿ. ಹಾಗೆ ಇದು ಹಾಲಲ್ಲಿ ಕಿಟಕಿ, ಲಿವಿಂಗ್ ರೂಮ್ ಕಿಟಕಿ ಅದು. ಹಿಂದೆ ಅದು ಅಟ್ಯಾಚ್ ಟಾಯ್ಲೆಟು ಮತ್ತು ಒಂದು ಯುಟಿಲಿಟಿ ಥರ. ಅಲ್ಲೂ ಒಂದು ದೊಡ್ಡದಾಗಿ ಒಂದು ವೆಂಟಿಲೇಷನ್ಗಂತ ಬಿಟ್ಟಿದ್ದಾರೆ. ಇಲ್ಲೂ ಕೂಡ ಒಂದು ದೊಡ್ಡದಾಗಿಯೇ ಇದೆ ಕಿಟಕಿ. ನಾನು ಬಾಗಿಲು ಕೂರಿಸುವಾಗ ಬಂದಿದ್ದೆ, ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇದು ಅದಕ್ಕಿಂತ ಮುಂಚಿಂದೇ ವಿಡಿಯೋ, ಬಟ್ ಈ ವಿಡಿಯೋನ ಶೇರ್ ಮಾಡೋಕ್ಕಾಗಿರಲಿಲ್ಲ. ಏನಂತಂದರೆ ಇದು ಸ್ವಲ್ಪ ಸಣ್ಣದೇ ಮನೆ, ಉದ್ದ ಅಂದರೆ ಇದು ಹದಿನೆಂಟು ಅಡಿ ಅಗಲ ಬರುತ್ತೆ, ಉದ್ದ ಮೂವತ್ತ್ಮೂರು ಅಡಿ ಇದೆ. ಹಂಗಾಗಿ ಇದು ಉದ್ದ ಮನೆ ಆಗುತ್ತೆ, ಸ್ವಲ್ಪ ಅಗಲ ಕಡಿಮೆ ಇರೋದ್ರಿಂದ ನಿಮಗೆ ರೂಮ್ಗಳೆಲ್ಲ ಚೂರು ಉದ್ದುದ್ದ ಥರ ಕಾಣಿಸುತ್ತೆ ಅಷ್ಟೇ. ಬಟ್ ಎಷ್ಟು ಜಾಗ ಇದೆ ಅಷ್ಟರಲ್ಲೇ ಕಟ್ಕೋಬೇಕಲ್ವ, ನೀಟಾಗಿ ಪ್ಲ್ಯಾನ್ ಮಾಡಿ ಅಂತೇಳಿ ಎಷ್ಟರಲ್ಲಿದೆ ಅಷ್ಟರಲ್ಲೇ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಅದಕ್ಕೇ ಇದು ಮತ್ತು ಇನ್ನೊಂದು ಏನಾಗಿದೆ ಅಂದರೆ ಸಜ್ಜಗಳೆಲ್ಲ ತುಂಬ ಜಾಸ್ತಿ ಮಾಡಿಲ್ಲ ಅಮ್ಮ. ನಾವು ಇಲ್ಲಿ ನೋಡ್ಕೊಂಡಿದ್ದಿದ್ರೆ ಹಿಂಗೆಲ್ಲ ಹಿಂಗೆ ಮಾಡಿ ಹಿಂಗೆಲ್ಲ ಹಿಂಗೆ ಮಾಡಿ ಅನ್ಬೋದಿತ್ತು. ಬಟ್ ಅಮ್ಮಂಗೆ ಅಷ್ಟೊಂದೆಲ್ಲ ಐಡಿಯಾಸ್ ಇರಲಿಲ್ವಲ್ಲ, ಹಂಗಾದ್ರೂ ಹೇಳಿದ್ದಾರೆ. ಆದ್ರೂ ಅವರು ಸ್ವಲ್ಪ ಸ್ವಲ್ಪನೇ ಸಜ್ಜ ಕಡಿಮೆ ಮಾಡಿದ್ದಾರೆ. ಅದನ್ನೇ ನಮ್ಮಮ್ಮ ಹೇಳ್ತಾ ಇದ್ದಾರೆ, ಈ ಕಡೆಗೊಂದು ಸಜ್ಜ ಮಾಡಬೇಕಾಗಿತ್ತು, ಸಜ್ಜ ಕಡಿಮೆ ಆಯಿತು. ನಾನು ಅದೇ ಅಡುಗೆ ಮನೇಲಿ ಮೇಯ್ನಾಗಿ ಸಜ್ಜ ಎಲ್ಲ ಬೇಕಾಗುತ್ತಲ್ವ ಅಂತ ಹೇಳಿದ್ದೆ. ಆದ್ರೂ ಅವರು ಸಜ್ಜ ಕಡಿಮೆ ಮಾಡಿದ್ದಾರೆ. ನಾವು ಪದೇ ಪದೇ ಬಂದು ನೋಡೋಕ್ಕಾಗಲಿಲ್ಲ. ಬಟ್ ಓಕೆ, ಬೆಡ್ರೂಮಲ್ಲಿ ಒಂದು ಉದ್ದ ಸಜ್ಜ ಮತ್ತು ಅಡುಗೆ ಮನೇಲಿ ಒಂದು ಚಿಕ್ಕದಾಗಿ ಸಜ್ಜ ಇದೆ. ಅದನ್ನೇ ನಮ್ಮ ಭಾವ ಕೂಡ ಹೇಳ್ತಾಯಿದ್ರು, ಸಜ್ಜ ಎಲ್ಲ ಸ್ವಲ್ಪ ಮಾಡೋಕ್ಕೆ ಹೇಳ್ಬೇಕಾಗಿತ್ತು ಅಂತೇಳಿ. ಈಗೆಲ್ಲ ನೋಡ್ಬೋದು ಕಂಪ್ಲೀಟ್ ಆಗಿರೋ ಮನೆ ಒಂದು ಕ್ಲಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಮೇಲೆ ಮೆಟ್ಲೇನಿದೆ ನೋಡಿ ಹತ್ಕೊಂಡು ಹೋಗೋದಕ್ಕೆ ಟೆರೆಸ್ ಮೇಲೆ, ಅದು ಕೂಡ ಎಲ್ಲ ಹಾಕಿದ್ದಾರೆ ಕಬ್ಬಣದ್ದು. ಇನ್ನು ಕಿಟಕಿಗಳೆಲ್ಲ ಕೂಡ ಕೂರಿಸಿದ್ದಾಗಿದೆ. ಕಿಟಕಿಗಳು ಮತ್ತು ಲೆಪ್ಪ ಎಲ್ಲ ಹಾಕ್ತಾರಲ್ವ, ಅದನ್ನೆಲ್ಲ ಹಾಕಿ ಎಲ್ಲ ನೀಟಾಗೆಲ್ಲ ಆಗ್ಬಿಟ್ಟಿತ್ತು. ಆಲ್ಮೋಸ್ಟು ಒಂದು ಫಿಫ್ಟಿ ಪರ್ಸೆಂಟ್ ಎಲ್ಲ ಕೆಲಸಗಳಾಗಿತ್ತು. ಇನ್ನು ಸಣ್ಣ ಪುಟ್ಟ ಕೆಲಸಗಳು ಇದಕ್ಕೆ ಮೇಲೆ ಕೆಲಸಗಳು ಜಾಸ್ತಿ ಹಿಡಿಯುತ್ತೆ. ಗೋಡೆ ಕಟ್ಟೋದು ಅದೆಲ್ಲ ಬೇಗ ಬೇಗ ಆಗಿಬಿಡುತ್ತೆ. ಇನ್ನು ಇದಕ್ಕೆ ಮೇಲೆ ಈ ಸಣ್ಣ ಪುಟ್ಟ ಕೆಲಸಗಳೇ ಟೈಮ್ ಹಿಡಿತಾ ಇರೋದು. ಈ ಬಾತ್ರೂಮು ಏನಿದೆ ನೋಡಿ, ಇದು ಟಾಯ್ಲೆಟು ಕೂಡ ವೆಸ್ಟರ್ನ್ ಟಾಯ್ಲೆಟು ಮಾಡಿಸ್ಬೇಕಿತ್ತು, ಬಟ್ ಇಂಡಿಯನ್ ಟಾಯ್ಲೆಟೇ ಮಾಡಿದ್ದು. ಅವರು ಹೇಳಿದರು ವೆಸ್ಟರ್ನ್ನೇ ಮಾಡಿಸಿ ಅಂತೇಳಿ. ನನಗೆ ವೆಸ್ಟರ್ನ್ ಟಾಯ್ಲೆಟ್ ಎಲ್ಲ ಇಷ್ಟ ಆಗೋದಿಲ್ಲ. ನಾನು ಆದ್ರೂ ನಮ್ಮ ಅಮ್ಮನ ಅನುಕೂಲತೆಗೆ ವೆಸ್ಟರ್ನ್ ಟಾಯ್ಲೆಟೇ ಮಾಡಿಸೋದಾದ್ರೆ ಮಾಡಿಸ್ಕೊಂಡೆ. ನಮ್ಮ ಅಕ್ಕ ಅವಳು ಕೂಡ ಅಷ್ಟೊಂದು ವೆಸ್ಟರ್ನ್ ಟಾಯ್ಲೆಟ್ ಬೇಡ ಅಂತಲೇ ಅಂದಿದ್ಲು. ಹಂಗಾಗಿ ಅತ್ಲಾಗೆ ಇಂಡಿಯನ್ ಟಾಯ್ಲೆಟೇ ಇಡಿಸಿದ್ದಾಯಿತು. ನಮ್ಮ ಅಮ್ಮನೂ ಸರಿ ಬಿಡು ಬೇಡ ಇಂಡಿಯನ್ ಟಾಯ್ಲೆಟೇ ಇರಲಿ ಅಂತ ಅಂದರು ಅಂತ ಹೇಳ್ಬಿಟ್ಟು ಆ ಥರದ್ದನ್ನು ಇಡಿಸಿದ್ದಾಯಿತು. ಎಲ್ಲ ಕೂಡ ನೋಡಿ ನೀಟಾಗಿ ರೆಡಿ ಆಗಿದೆ. ಇಲ್ಲಿ ಆಪೋಸಿಟಲ್ಲಿ ಸ್ವಲ್ಪ ಜಾಗ ಉಳಿದಿದೆ. ಇಲ್ಲಿ ಒಂದು ದೊಡ್ಡದು ಕಾಟ್ ಹಾಕ್ಬೋದು, ಕಾಟ್ ಹಾಕಿ ಇನ್ನೂ ಒಂದು ಕಬೋರ್ಡೆಲ್ಲ ಇಡ್ಬೋದು. ಬಟ್ ಏನಂದರೆ ತುಂಬ ದೊಡ್ಡದಾಗಿ ಬೆಡ್ರೂಮ್ಗೆಲ್ಲ ಸಿಗಲಿಲ್ಲ, ಜಾಗ ಕಡಿಮೆ ಇತ್ತಲ್ವ, ಹಂಗಾಗಿ ನೋಡಿ ಅದೊಂದೇ ಒಂದು ಸಜ್ಜ ಆಯಿತು. ಇನ್ನು ಟೈಲ್ಸ್ ಕೆಲಸಗಳೆಲ್ಲ ಹಾಕಬೇಕಾಗಿತ್ತು. ಟೈಲ್ಸ್ ಕೂಡ ಫೋನಲ್ಲೇ ನಾವು ಬರೋಕ್ಕಾಗಲಿಲ್ವಲ್ಲ ಟೈಲ್ಸ್ ಎಲ್ಲ ಸೆಲೆಕ್ಟ್ ಮಾಡೋದಕ್ಕೆ, ಹಂಗಾಗಿ ಫೋನಲ್ಲೇ ವಿಡಿಯೋ ಕಾಲ್ ಮಾಡಿ ನಮ್ಮಮ್ಮ ತೋರಿಸಿದ್ರು. ಆ ವಿಡಿಯೋ ಕಾಲ್ ಮುಖಾಂತರನೇ ಟೈಲ್ಸ್ನೆಲ್ಲ ನೋಡಿ ಸೆಲೆಕ್ಟ್ ಮಾಡಿದ್ವಿ. ಆಮೇಲೆ ಇನ್ನೊಂದು ಏನಾಯಿತು ಅಂದರೆ, ದೇವ್ರ ಮನೆ ಕಿಡಿ ಇದೇನಿದೆ ನೋಡಿ ಬಾಗಿಲು, ಅದಕ್ಕೆ ಗ್ಲಾಸೆಲ್ಲ ಚೆನ್ನಾಗಿರೋದು ಹಾಕಿರಲಿಲ್ಲ ನೋಡಿ, ಈ ಥರ ಹಾಕ್ಬಿಟ್ಟಿದ್ರು ಡ ದೇವ್ರ ಮನೆ ಗ್ಲಾಸ್ಗಳೆಲ್ಲ ಬಾಗಿಲಿಗೆಲ್ಲ. ಅದನ್ನು ಬೇಡ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿ ಅಂತೆಲ್ಲ ಹೇಳಿ ಆಮೇಲೆ ಮತ್ತೆ ಇವಾಗ ಬೇರೆದೆಲ್ಲ ಚೇಂಜ್ ಮಾಡಿದ್ದಾರೆ. ಅದನ್ನೆಲ್ಲ ಪ್ಲಂಬಿಂಗ್ ವರ್ಕು ಕೂಡ ಆಗಿತ್ತು. ಈ ವಿಡಿಯೋ ಪ್ಲಂಬಿಂಗ್ ವರ್ಕೆಲ್ಲ ಆದಮೇಲೆ ಒಂದು ಸತಿ ನಾನು ಕಳ್ಸಮ್ಮ ವಿಡಿಯೋನ ಅಂತ ಕೇಳಿ ನಮ್ಮ ಅಣ್ಣ ಎಲ್ಲ ವಿಡಿಯೋ ಮಾಡಿಬಿಟ್ಟು ಕಳಿಸಿದ್ರು. ಇನ್ನು ಯುಟಿಲಿಟಿಗೂ ಎಲ್ಲ ಲೆಪ್ಪ ಎಲ್ಲ ಹಾಕಿ ಎಲ್ಲ ಮಾಡಿದರು ನೋಡಿ. ಈಗ ಟೈಲ್ಸ್ಗಳನ್ನು ಕೂಡ ಇಲ್ಲಿಗೆಲ್ಲ ಟೈಲ್ಸ್ ಹಾಕೋದಕ್ಕೆ ಅಂತಲೇ ಬಿಟ್ಟಿದ್ದಾರೆ. ಇಲ್ಲೂ ಅಷ್ಟೇ ಪ್ಲಂಬಿಂಗ್ ವರ್ಕು ಎಲ್ಲ ಗೀಸರ್ ಹಾಕೋದಕ್ಕೆ ಮತ್ತು ಸೋಲಾರ್ ಹಾಕೋದಕ್ಕೆ ಪಾಯಿಂಟ್ಸು ಎಲ್ಲದನ್ನು ಕೂಡ ಕರೆಕ್ಟಾಗಿ ಮಾಡಿಕೊಟ್ಟಿದ್ದಾರೆ.
ಹಾಗೆಯೇ ಇದು ವಾಶ್ ಬೇಷನ್ ಕೂಡ ಇಲ್ಲೇ ಒಳಗಡೆನೆ ಯುಟಿಲಿಟಿಗೆ ಇಡಿ ಅಂತ ಹೇಳಿದ್ದೆ ನಾನು, ಬಟ್ ಅದನ್ನು ಒಳಗಡೆ ಪಾಯಿಂಟ್ ಕೊಟ್ಟಿದ್ದಾರೆ, ಅದೊಂದು ಆ ಥರ ಮಾಡಿದ್ದಾರೆ. ಮತ್ತು ಇನ್ನು ಎಲೆಕ್ಟ್ರಿಕ್ ವರ್ಕು ಅದು ಕೂಡ ಎಲ್ಲ ಮುಗ್ದಿದೆ. ಪ್ಲಂಬಿಂಗ್ ವರ್ಕ್ ಎಲ್ಲ ಆದಮೇಲೆ ಒಂದು ಸತಿ ವೀಡಿಯೋ ಕೇಳಿದ್ದೆ ಅಮ್ಮಂಗೆ, ವೀಡಿಯೋ ಮಾಡಿಸಿ ಕಳಿಸು ಅಂತೇಳಿ, ಹಂಗಾಗಿ ಅದನ್ನು ಮಾಡಿದ್ರು. ಇನ್ನು ತನುಗೆ ಬೇರೆ ಪದೇ ಪದೇ ಟೆಸ್ಟ್ ಇರುತ್ತೆ, ಬರೋಕ್ಕಾಗಲ್ಲ. ನಮ್ಮ ಅಕ್ಕನ ಮಕ್ಕಳು ಕೂಡ ಚಿಕ್ಕವ್ರು ಇರೋದ್ರಿಂದ ಅವಳು ಕೂಡ ಪದೇ ಪದೇ ಬರೋಕ್ಕಾಗಲ್ಲ ನೋಡೋದಕ್ಕೆ ಅಂತೇಳಿ ಈ ಥರನೇ ನೋಡಿ ನೋಡಿನೇ ಮನೆಯೆಲ್ಲ ಇಷ್ಟರ ಮಟ್ಟಕ್ಕೆ ಇವಾಗ ರೆಡಿ ಆಗೋಯ್ತು. ಇನ್ನು ಸದ್ಯದಲ್ಲೇ ಗೃಹ ಪ್ರವೇಶ ಮಾಡೋದ್ರ ಮೇಲೆ ಪ್ಲ್ಯಾನಿಂಗು. ಒಟ್ಟಾರೆ ಇದೊಂದು ಮಾತ್ರ ಏನಿದೆ ಈ ದೇವ್ರ ಮನೆ ಡೋರು ಇದೊಂದು ಚೇಂಜ್ ಮಾಡಿ ಅಂತಲೇ ಹೇಳಿದ್ವಿ. ಇನ್ನು ಕಿಟಕಿಗಳಿಗೆ ಮತ್ತು ಮೇಯ್ನು ಡೋರಿಗೆ ಕಿಟಕಿ ಅದೆಲ್ಲ ಕೂಡ ರೆಡಿಯಾಗಿ ಅದನ್ನೆಲ್ಲ ವರ್ಕು ಮುಗ್ದಿತ್ತು. ಅದನ್ನೆಲ್ಲ ನೋಡಿ ಎಲ್ಲ ಕರೆಕ್ಟಾಗಿದೆಯಾ ಅಂತೆಲ್ಲ ಚೆಕ್ ಮಾಡ್ಕೊಂಡ್ವಿ. ಹಾಗೆಯೇ ಇಲ್ಲಿ ಮುಂದ್ಗಡೆ ಇನ್ನು ನಮಗೆ ಬಾವಿ ಬೇರೆ ಅಡ್ಡ ಇರೋದ್ರಿಂದ ಇದೊಂದು ಪ್ರಾಬ್ಲಮ್ ಆಯಿತು. ಕಾಂಪೌಂಡ್ ಹಾಕ್ಕೊಳ್ಳೋದಕ್ಕೆ ನಮಗೆ ಜಾಗ ಸರಿಯಾಗಿ ಅದು ಜಾಗ ಸಾಕಾಗ್ತಾ ಇರಲಿಲ್ಲ. ಸೊ ಹಂಗಾದ್ರೂ ಕೂಡ ಕಾಂಪೌಂಡ್ ಇರಬೇಕು ಅಂತ ಹೇಳ್ಬಿಟ್ಟು ಕಾಂಪೌಂಡ್ ಕೂಡ ರೆಡಿ ಮಾಡಿಸಿದ್ವಿ. ಇನ್ನು ಮೇಯ್ನ್ ಡೋರ್ ಏನಿದೆ ನೋಡಿ, ಇದು ಕೂಡ ಡೋರು ರೆಡಿಯಾಗಿರಲಿಲ್ಲ ಈ ಕ್ಲಿಪ್ಸ್ ತೆಗೆದಾಗ. ಇನ್ನು ಟೆರೆಸಲ್ಲಿ ಇದು ಟ್ಯಾಂಕ್ ಏನು ಬರುತ್ತೆ ವಾಟ್ರ್ ಟ್ಯಾಂಕು, ಅದು ಕೂಡ ಒಂದು ಸಾವಿರ ಲೀಟರು ವಾಟ್ರ್ ಟ್ಯಾಂಕು ಏನಿದೆ ನೋಡಿ, ಅದನ್ನು ಕೂಡ ಎಲ್ಲ ಇಟ್ ಇಡಿಸಿ ಅದೆಲ್ಲ ಫಿಕ್ಸ್ ಮಾಡಿದ್ದಾಯಿತು. ಫ್ರಂಟಿಗೆ ಸ್ವಲ್ಪ ಡಿಸೈನ್ ಮಾಡಿ ಅಂತ ಕೇಳಿದ್ವಿ, ಬಟ್ ಅವರು ನಾವು ಹೇಳೋದಕ್ಕಿಂತ ಮುಂಚೆನೇ ಇದನ್ನೆಲ್ಲ ಮಾಡಿಸ್ಬಿಟ್ಟಿದ್ರು. ಅಂದರೆ ಅದಕ್ಕೆ ಕಂಬಿಯಲ್ಲೇ ಡಿಸೈನ್ ಮಾಡಿಸ್ತಾರಲ್ವ, ಕಂಬಿ ಸಿಂಪಲ್ ಪ್ಲೈನ್ ಆಗಿ ಆ ಥರ ಮಾಡಿಸ್ಬಿಟ್ಟಿದ್ರು. ಹಂಗಾಗಿ ಅದೊಂದು ಮುಂದೆಗೆ ಡಿಸೈನ್ ಮಾಡಿಸ್ತಾರಲ್ವ, ಅದಕ್ಕೆ ಎಲಿವೇಶನ್ ಅಂತಾರೆ ಚಿನ್ನಿ, ಎಲಿವೇಶನ್ನ ಫ್ರಂಟ್ ಎಲಿವೇಶನ್ನು ಅದು ಏನಂತಾರೋ ಗೊತ್ತಿಲ್ಲ ಎಕ್ಸಾಕ್ಟಾಗಿ, ಅದೊಂದು ಮಾಡಿಲ್ಲ ಅವರು. ಮಾಮೂಲಿಯಾಗಿ ನೋಡಿ ಆ ರೀತಿ ಕಂಬಿ ಥರನೇ ಇಟ್ಟಿದ್ದಾರೆ. ಬಟ್ ಪರವಾಗಿಲ್ಲ, ಒಟ್ಟಾರೆ ಇಷ್ಟ ಆಗಿದ್ದು ತುಂಬಾ ಖುಷಿ ಇದೆ. ಎಲ್ಲ ಕೆಲಸ ಆಲ್ಮೋಸ್ಟ್ ಆಯ್ತಲ್ಲ, ಒಂದು ನೈಂಟಿ ಪರ್ಸೆಂಟಷ್ಟು ಕೆಲಸ ಇವಾಗ ಆಗಿದೆ. ಎಲ್ಲ ನಾವೇ ಇಲ್ಲಿ ನಿಂತ್ಕೊಂಡು ನೋಡಿ ಹಿಂಗೆಲ್ಲ ಹಿಂಗೆ ಮಾಡಿ ಅಂದರೆ ಸರಿ ಹೋಗುತ್ತೆ. ಬಟ್ ಅಮ್ಮಂಗೆ ಅಷ್ಟೊಂದು ಐಡಿಯಾಸ್ ಇರಲ್ವಲ್ಲ, ಅವರು ಕರೆಕ್ಟಾಗೇ ಮಾಡ್ತಾಯಿದ್ದಾರೇನೋ ಅಂತ ಅಂದ್ಕೊತಾರೆ. ಬಟ್ ನಾವು ಸ್ವಲ್ಪ ಹಂಗೆ ಮಾಡಿ ಹಿಂಗೆ ಮಾಡಿ ಅಂದಿದ್ರೆ ಇನ್ನೂ ಕೂಡ ಚೆನ್ನಾಗಿ ಆಗಿರೋದು. ಕಾಂಪೌಂಡ್ ಹಾಕೋದಕ್ಕೆ ಮತ್ತು ಪೈಪು ಎಲ್ಲ ಉಣಿಸಿದ್ದು, ಅಂದರೆ ಡ್ರೈನೇಜಿಗೆಲ್ಲ ನೀರು ಹೋಗೋದಕ್ಕೆ, ವೇಸ್ಟೆಲ್ಲ ಹೋಗೋದಕ್ಕೆ ಆ ಥರದ್ದೆಲ್ಲ ಆ ಕೆಲಸ ಎಲ್ಲ ಆಗಿದೆ. ಈಗ ನೋಡಿ ಈ ರೀತಿ ರೆಡಿಯಾಗಿ ಕಾಣಿಸ್ತಾ ಇದೆ. ಹೊರ ಹೊರ್ಗಡೆ ಪ್ರೈಮರ್ ಅಂತಾರಲ್ವ, ಅದನ್ನು ಕೂಡ ಎಲ್ಲ ಹೊಡೆದಿದ್ದಾಗಿತ್ತು. ಮತ್ತೊಮ್ಮೆ ಇವಾಗ ಟೈಲ್ಸ್ ಕೆಲಸ ಆಗ್ತಾಯಿತ್ತು, ಆವಾಗ ಕೂಡ ಒಂದು ಕ್ಲಿಪ್ಸ್ನ ಶೇರ್ ಮಾಡು ಅಂತ ಹೇಳ್ಬಿಟ್ಟು ನಾನು ಕೇಳಿದ್ದೆ. ಕಾಂಪೌಂಡ್ ಕೂಡ ಇವಾಗ ರೆಡಿ ಆಗಿದೆ.
ಕಾಂಪೌಂಡ್ ನೋಡಿ ರೆಡಿಯಾಗಿದೆ. ಕಾಂಪೌಂಡ್ ರೆಡಿ ಆದಮೇಲೆ ತುಂಬಾ ಖುಷಿ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿ ಕಾಣಲ್ವೇನೋ ಕಡಿಮೆ ಜಾಗ ಅಂತ ಅಂದ್ಕೊಂಡ್ವಿ, ಬಟ್ ಕಾಂಪೌಂಡು ಹಾಕಿದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಮುಂದೆ ಎಲ್ಲ. ಹಾಗೆಯೇ ಇನ್ನು ಹೊರ್ಗಡೆ ಮೇಲ್ಗಡೆ ಟ್ಯಾಂಕ್ ಹೇಳಿದ್ನಲ್ವ, ಆ ಟ್ಯಾಂಕ್ ಕೂಡ ಇವಾಗ ಕೂರಿಸಿದ್ದಾಗಿದೆ. ಟ್ಯಾಂಕ್ ಕೂರಿಸಿ ಈ ಥರದ್ದೊಂದು ಸ್ಟ್ಯಾಂಡಲ್ಲಿ ಸಾವಿರ ಲೀಟ್ರದು ಒಂದು ಟ್ಯಾಂಕ್ನ ಕೂರಿಸಿದ್ದಾಗಿದೆ, ಸಿಂಟೆಕ್ಸ್ನ. ಹಾಗೆಯೇ ಇಲ್ಲಿ ಟೈಲ್ಸ್ ಕೂಡ ಅಡುಗೆ ಮನೆಗೆ ರೆಡಿಯಾಗಿದೆ. ಬಟ್ ಫೋನ್ ಕ್ಲಾರಿಟಿ ಅದು ಚೆನ್ನಾಗಿ ಬಂದಿಲ್ಲ, ಹಂಗಾಗಿ ಇದು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತೇಳಿ. ದೇವ್ರ ಮನೆಗೂ ಕೂಡ ಟೈಲ್ಸ್ನೆಲ್ಲ ಕೂರಿಸಿದ್ದಾಗಿದೆ. ನಿಜವಾಗ್ಲೂ ಫ್ರೆಂಡ್ಸ್ ತುಂಬಾ ಖುಷಿ ಆಗ್ತದೆ ನನಗೆ. ಯಾಕಂತಂದರೆ ತುಂಬ ವರ್ಷದಿಂದ ಒಂದು ಒಳ್ಳೆ ಮನೆ ಕಟ್ಕೋಬೇಕು ಅಂತ ತುಂಬ ಆಸೆ ಇತ್ತು. ದೇವ್ರ ದಯೆಯಿಂದ ಇಷ್ಟು ಚೆನ್ನಾಗಿ ರೆಡಿ ಆಗುತ್ತಂತ ನಾನು ನಿಜವಾಗ್ಲೂ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ದೇವ್ರಿಗೆ thanks ಹೇಳಬೇಕು. ಎಲ್ಲ ಚೆನ್ನಾಗಿ ಅಚ್ಚುಕಟ್ಟಾಗಿ ಒದಗಿ ಬಂತು, ರೆಡಿಯಾಗಿದೆ ಎಲ್ಲ. ಕೆಳಗೂ ಕೂಡ ಟೈಲ್ಸ್ ಹಾಕಿದ್ದಾರೆ, ಬಟ್ ಅದು ಅಷ್ಟೊಂದು ಕ್ಲಿಯರಿಟಿ ಇಲ್ಲ ಫೋನು. ನಮ್ಮ ಅಣ್ಣ ವೀಡಿಯೋ ತೆಗೆದಿದ್ದು ಅದು ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ, ಸಾಯಂಕಾಲ ತೆಗೆದಿದ್ದಾರೆ, ಹಂಗಾಗಿ ಸಾಯಂಕಾಲ ಟೈಮಲ್ಲಿ. ನನಗೆ ಇದ್ರ ಟೈಲ್ಸು ಕೂಡ ಇಷ್ಟ ಆಯಿತು, ಯುಟಿಲಿಟಿಗೆ ಹಾಕಿರೋ ಟೈಲ್ಸ್ ಎಲ್ಲ. ಅದನ್ನು ಕೂಡ ಕೆಲಸ ಮಾಡ್ತಾಯಿದ್ರು, ಆವಾಗ ತೆಗೆದಿದ್ದ ನಮ್ಮಣ್ಣ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಯುಟಿಲಿಟಿದು ಇನ್ನೊಂದು ವಿಂಡೋ ಏನಿದೆ ನೋಡಿ, ಅದು ಇನ್ನೂ ದೊಡ್ಡದಾಗಿ ಕೆಳಗೆ ತನಕ ಅಂದರೆ ಒಂದು ಕಾಂಪೌಂಡ್ ಹೈಟಿಗೆ ಗೋಡೆ ಕಟ್ಬಿಟ್ಟು ಅಷ್ಟಕ್ಕೂ ಹಾಕ್ತಾರೆ ಅಂತ ನಾನು ಅಂದ್ಕೊಂಡೆ. ಬಟ್ ನಾವು ನೋಡ್ಕೊಳ್ಳಿಲ್ಲ, ಅವ್ರು ಅಷ್ಟೇ ಅಷ್ಟು ಹಾಕಿದ್ದಾರೆ. ಹಾಗೆಯೇ ಮೇನ್ ಡೋರ್ ಕೂಡ ಹಾಕಿದ್ದಾರೆ. ಈಗ ಮೇನ್ ಡೋರು ರೆಡಿ ಆಯಿತು, ಇನ್ನು ಅದಕ್ಕೆ ಪಾಲಿಷ್ ಹಾಕಬೇಕು. ಹಾಗೆ ಮುಂದ್ಗಡೆ ಟೈಲ್ಸ್ ಕೂಡ ರೆಡಿಯಾಗಿದೆ. ಅಂದರೆ ಮೇನ್ ಡೋರು ಏನಂದರೆ ಒಳಗೆಲ್ಲ ಐಟಮ್ಸ್ ಇರುತ್ತೆ, ಮತ್ತು ಅದು ಸೇಫಾಗಿರುತ್ತೆ ಅಂತ ತಂದು ಹಾಕಿದ್ದಾರೆ. ಇನ್ನು ಪಾಲಿಶೆಲ್ಲ ಹಾಕಿದ್ಮೇಲೆ ಇನ್ನೂ ಚೆನ್ನಾಗಾಗುತ್ತೆ. ಇನ್ನು ಮುಂದ್ಗಡೆ ಫ್ರಂಟಿಗೆ ಈ ಥರದ್ದು ಟೈಲ್ಸು ನಮ್ಮಮ್ಮನೇ ಸೆಲೆಕ್ಟ್ ಮಾಡಿರೋದಿದು ಹಾಕಿದ್ದಾರೆ ಈ ಥರ. ಅದು ಕೂಡ ಇವಾಗ ಕೆಲಸ ಮಾಡ್ತಾಯಿದ್ದಾರೆ. ಈಗೆಲ್ಲ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. Thank you for watching. Bye.